Audio Jungle.
Welcome back our channel. ಹೇಗಿದ್ದಾರೆ ಎಲ್ಲರೂ? ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀವು ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ನಾವು ಬಂದಿದ್ವಿ ಇವತ್ತು ವಿದ್ಯಾ ಚೌಡೇಶ್ವರಿ ಮಠಕ್ಕೆ. ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠ, ಹಂಗಾರ್ನಹಳ್ಳಿ, ಹುಲಿಯೂರು ದುರ್ಗ ಹೋಬಳಿ, ಕುಣಿಗಲ್ ತಾಲೂಕು. ಹಾಗೂ ಇದರ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗಿದ್ದರೆ ಫೋನ್ ನಂಬರ್ ಕೂಡ ಕೊಡ್ತಾ ಇದ್ದೀನಿ, double nine eight double six four nine five three zero ಹಾಗೂ eight one nine seven five four one seven double three. ಹಾಗೂ ಈ ದೇವಸ್ಥಾನದ ಒಂದು ವಿಶೇಷ ಹಾಗೂ ನಿಮ್ಗೆ ಗೊತ್ತಿರಲೇಬೇಕಾಗಿದ್ದು ಒಂದು ಫಸ್ಟೇ ಹೇಳ್ಬಿಡ್ತೀನಿ. ಯಾಕಂದರೆ ಇಲ್ಲಿ ವಸ್ತ್ರ ಸಂಹಿತೆ ಜಾರಿಯಲ್ಲಿದೆ. ತುಂಬಾ ವಿಶಾಲವಾಗಿದೆ ದೇವಸ್ಥಾನ. ಅದ್ರ ಜೊತೆ ವಸ್ತ್ರ ಸಂಹಿತೆ ಜಾರಿಯಲ್ಲಿದೆ. ವಸ್ತ್ರ ಸಂಹಿತೆ ಜಾರಿಯಲ್ಲಿದ್ದರೆ ಗಂಡು ಮಕ್ಕಳಿಗೂ ಹಾಗೂ ಹೆಣ್ಣು ಮಕ್ಕಳಿಗೆ ಡ್ರೆಸ್ ಕೋಡ್ ಇದ್ದೇ ಇರುತ್ತೆ. ಗಂಡು ಮಕ್ಕಳು ಪಂಚೆ ಹಾಗೂ ವಸ್ತ್ರ ಅಥವಾ ಶಾಲು ಧರಿಸಲೇಬೇಕು, ಬನಿನ್ ಶರ್ಟ್ ಬಿಚ್ಚಿ. ಹಾಗೂ ಹೆಣ್ಣು ಮಕ್ಕಳು ಸೀರೆ ಅಥವಾ ದುಪ್ಪಟೋ ಇರೋದು ಡ್ರೆಸ್ಸು, ಚೂಡಿದಾರ, ವೇಲ್ ಈ ಥರ ಡ್ರೆಸ್ ಹಾಕಿ ಒಳಗಡೆ ಹೋಗಲೇಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ವಿತ್ ಡ್ರೆಸ್ ಬಿಡೋದೇ ಇಲ್ಲ. ಅಥವಾ ಅಲ್ಲೇನು ನಾವು ಮಾಹಿತಿ ಕೇಂದ್ರ ಡೈರೆಕ್ಟಾಗಿ ತೋರಿಸಿದ್ವು ಅದರಲ್ಲಿ ಮಾರ್ತಾ ಇರ್ತಾರೆ, ಅಲ್ಲಿ ತಗೋಬೇಕಾಗುತ್ತೆ ಪಂಚೆ ಶಾಲು. ಇಲ್ಲೇ ನಾವು ಈ ಈ ಒಂದು ಕೊಠಡಿ ದೇವಸ್ಥಾನ ತೋರಿಸ್ತಾ ಇದ್ದೀವಿ. ಇದರಲ್ಲಿ ಕಳಸ ಬರವಣಿಗೆ ನಡೆಯುತ್ತೆ. ಕಳಸ ಬರವಣಿಗೆ ಅಂದರೆ ನೀವು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ರೆ ಅಲ್ಲಿ ಅದಕ್ಕೆ ಅಲ್ಲಿ ಕಳಸ ಬರವಣಿಗೆ ಮೂಲಕ ಪರಿಹಾರ ಕೊಡಲಾಗುತ್ತದೆ. ಶ್ರೀ ಪುಣ್ಯಕ್ಷೇತ್ರ ಚೌಡೇಶ್ವರಿ ಮಹಾಸ್ಥಾನದಲ್ಲಿ ಹಂಗಾರ್ನಹಳ್ಳಿಲಿ ಕಳಸ ಬರವಣಿಗೆ ವಿಶೇಷ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ತಿರೋದು ಅಗ್ನಿಕುಂಡ. ಹಾಗೂ ಇಲ್ಲಿ ಅಮಾವಾಸ್ಯೆ ಪೌರ್ಣಮಿಗೆ ಕಳಸ ಬರವಣಿಗೆ ಇರೋದಿಲ್ಲ. ಇಲ್ಲೇನು ನಾವು ಕರು ನೋಡ್ತಾ ಇದ್ದೀವಿ, ಕರು ಒಂದು ಚಿತ್ರ. ಇದರಿಂದನೇ ಒಂದು ಗೋಶಾಲೆ ಇಲ್ಲಿ ಪ್ರಾರಂಭವಾಯಿತು ಅಂತಲೇ ತಪ್ಪಾಗಲಾರ್ದು. ಇಲ್ಲಿ ಗೋಶಾಲೆ ಕೂಡ ಇದೆ. ಆಮೇಲೆ ತದನಂತರ ನಾನು ತೋರಿಸ್ತೇನೆ ನಿಮಗೆ. ಇಲ್ಲಿ ನಾವಿಲ್ಲಿ ನೋಡ್ತಾ ಇದ್ದೀವಲ್ವ, ಇಲ್ಲಿ ಏನು ನೋಡ್ತಾ ಇದ್ದೀವಿ, ಹಂಗಾರ್ನಲ್ಲಿ ಬಸವಣ್ಣ ಪುಣ್ಯಕ್ಷೇತ್ರ. ಬಸವಣ್ಣ ಪುಣ್ಯಕ್ಷೇತ್ರ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಬಸವಣ್ಣನ ಈ ಪಾಸಿಟಿವ್ ವೈಬ್ರೇಷನ್ಗಾಗಿ ಬಸವಣ್ಣನ ಹತ್ರ ಕ್ವಶನ್ ಕೇಳೋಕ್ಕೆ ಬರ್ತಾರೆ. ಅದು ಅಮಾವಾಸ್ಯೆ ಹಾಗೂ ಪೌರ್ಣಮಿಗೆ ಇರುತ್ತೆ. ಪೌರ್ಣಮಿ ದಿನ ವಿಶೇಷವಾದ ಒಂದು ಪೂಜೆ ಇರುತ್ತೆ. ನಾವು ಅದಕ್ಕೆ ಆಗಿ ಪೌರ್ಣಮಿ ದಿನ ಬಂದಿಲ್ಲ. ಬ ಪೌರ್ಣಮಿ ದಿನ ತುಂಬಾ ಜನ ಜಾಸ್ತಿ ಇರುತ್ತೆ. ಇಲ್ಲೇನು ನೋಡ್ತಾ ಇದ್ರೆ ಇದೇ ಗರ್ಭಗುಡಿ, ಇದೇ ಗರ್ಭಗುಡಿ ಅಂತಲೇ ಹೇಳ್ಬೋದು. ಇಲ್ಲಿ ತುಂಬಾ ವಿಶಾಲವಾಗಿದೆ ದೇವಸ್ಥಾನ. ನೀವು ಕಳಸ ಬರವಣಿಗೆಗೋಸ್ಕರ ಬರಬೇಕಂತೇನಿಲ್ಲ, ಕಳಸ ಬರವಣಿಗೆ ಅದೇ ಥರ ನೀವು ದರ್ಶನಕ್ಕಾಗಿ ಬರ್ಬೋದು. ಇಲ್ಲಿ ಮಕ್ಕಳಿಗೆ ಬರವಣಿಗೆಯಿಂದ ಹಿಡಿದು ಪ್ರತಿಯೊಂದಿದೆ. ತುಂಬ ವಿಶಾಲವಾಗಿದೆ, ಖುಷಿ ಆಗುತ್ತೆ, ನೆಮ್ಮದಿ ಇದೆ, ಒಂದು ಪಾಸಿಟಿವ್ ವೈಬ್ರೇಷನ್ ಇದೆ ಇಲ್ಲಿ. ತುಂಬ ವಿಶಾಲವಾಗಿರೋದ್ರಿಂದ ಒಂದು ದಿನ ಫುಲ್ಲು ಕಾಲ ಕಳಿಬೋದು ಇಲ್ಲಿ. ನೀವು ಇಲ್ಲೇನು ನೋಡ್ತಾ ಇದ್ರೆ ಇದು ಗೋಶಾಲೆ, ಎಡಗಡೆ ಇಲ್ಲಿ ಇದು ಗೋಶಾಲೆ ಇದೆ. ಇಲ್ಲಿ ಇಲ್ಲಿ ಗೋಶಾಲೆ ವಿಶೇಷ ಅಂದರೆ ಎಲ್ಲ ಗೋಗಳಿಂದ ಹಾಲು ಕರೆಯೋದಿಲ್ಲ, ಕರುಗಳಿಗೆ ಹಾಲು ಸಾಕಾಗೋದಿಲ್ಲ ಅಂತ ಹಾಲು ಕರೆಯೋದಿಲ್ಲ ಅವರು.
ಆಮೇಲೆ ಇಲ್ಲೇನು ನಾವು ಪ್ರಶ್ನೆ ಕೇಳೋದ್ರ ಬಗ್ಗೆ ಆಲ್ರೆಡಿ ಮಾತಾಡಿದ್ವಿ. ನಾವು ಪ್ರಶ್ನೆ ಕೇಳೋದ್ರ ಬಗ್ಗೆ ಆಲ್ರೆಡಿ ಮಾತಾಡಿದ್ವಿ. ಪ್ರಶ್ನೆ ಕೇಳೋದ್ರ ಬಗ್ಗೆ ಇನ್ನೊಂದು ಇನ್ನಷ್ಟು ಮಾಹಿತಿ ಕೊಡ್ತೀನಿ. ಇದೇ ಗರ್ಭಗುಡಿ ನೋಡಿ, ಮಂಗಳಾರತಿ ಮಾಡ್ತಾ ಇದ್ದಾರಲ್ಲಿ. ಇದೇ ಗರ್ಭಗುಡಿ. ಆಮೇಲೆ ಇಲ್ಲಿ ದೀಪ ಅಲಂಕಾರ ಕೂಡ ಮಾಡ್ಬೋದು, ನಮ್ಮ ಬೇಡಿಕೆ ಇದ್ದರೆ ಮಾಡ್ಬೋದು. ಇಲ್ಲಿ ನಾವಿಲ್ಲೇನು ಕೆಳಗಡೆ ಹೋಗ್ತಾ ಇದ್ದೀವಿ, ಪ್ರಶ್ನೆ ಕೇಳೋದ್ರ ಬಗ್ಗೆ ನಾನು ಇನ್ನೊಂದೆರಡು ಮಾಹಿತಿ ಕೊಡ್ತೀನಿ ಅಂತ ನಿಮ್ಗೆ ಹೇಳಿದ್ದೆ. ಐದು ರೂಪಾಯಿ ಹಾಗೂ ಒಂಬತ್ತು ರೂಪಾಯಿ ಮುಡುಪು ಕಟ್ಟೋದು, ಅದನ್ನು ತಗೊಂಡೋಗಿ ಮನೇಲಿ ಪೂಜೆ ಮಾಡೋದು ಇಲ್ಲಿ ವಿಶೇಷವಾಗಿ ಹೇಳ್ತಾರೆ. ಆಮೇಲೆ ಏನು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿರ್ತೀವಿ ನಾವು ವಿದ್ಯಾ ಚೌಡೇಶ್ವರಿ ಕಳಸ ಬರವಣಿಗೆ ಮೂಲಕ, ನೀವೇನು ಕೇಳೋದು ಬೇಕಾಗಿಲ್ಲ, ಅವರೇ ಎಲ್ಲ ಪ್ರಶ್ನೆ ಹೇಳ್ತಾರೆ, ನಿಮ್ಮ ಮುಂದೆ ಹೋಗಿ ನಿಂತ್ರೆ ಅನ್ನೋ ಮಾಹಿತಿ ಇದೆ. ಆ ಪ್ರಶ್ನೆ ಕೇಳೋಕ್ಕಾಗಿ ಮಾಹಿತಿ ಕೇಂದ್ರದಲ್ಲಿ, ಈ ಒಂದು ಮಾಹಿತಿ ಕೇಂದ್ರದಲ್ಲಿ ಪಂಚೆ ಶಲ್ಯ ಇಲ್ಲೇ ಪರ್ಚೇಸ್ ಮಾಡಬೇಕು. ಹಾಗೂ ಪ್ರಶ್ನೆ ಕೇಳೋಕ್ಕೆ ಕೂಪನ್ ಕೂಡ ತಗೋಬೇಕು ದುಡ್ಡು ಕೊಟ್ಟು. ಅಥವಾ ನಾವು ದುಡ್ಡಿಲ್ಲ ಬಡವರು ಅನ್ನೋರು ಕೊನೆ ತನಕ ಇದ್ದರೆ ಫ್ರೀಯಾಗಿ ಕೂಡ ಹೇಳ್ತಾರೆ. ನಾವು ಲಾಸ್ಟಿಗೆ ಮಾಹಿತಿ ಕೇಳಿದ್ವಿ, ಎಲ್ರಿಗೂ ಇಷ್ಟೊಂದು ಕಾಸ್ಟ್ಲಿ ಕೊಟ್ಟು ಎರಡು ಸಾವಿರ ರೂಪಾಯಿ ಕೊಟ್ಟು ತೊಗೊಳಕ್ಕಾಗಲ್ಲ ಅಂದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅನ್ನೋರು ಕೊನೆ ತನಕ ಅಲ್ಲೇ ವೆಯ್ಟ್ ಮಾಡಿದ್ರೆ ಅವ್ರು ಫ್ರೀಯಾಗಿ ಕೂಡ ಹೇಳ್ತಾರೆ. ಇಲ್ಲಿ ಒಂದು ಮಾಹಿತಿ, ದೇವಸ್ಥಾನ ಹೇಗೆ ಸ್ಥಾಪನೆ ಆಯಿತು ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಹಾಗೂ ತಿಂಡಿ, ಊಟ, ಪ್ರಸಾದ, ಏನು ನಾವು ಪ್ರಸಾದದ ಬೆಳಗ್ಗೆ ತಿಂಡಿ, ಪಾಯಸ, ಟೀ, ಮಧ್ಯಾಹ್ನ ಊಟ ಉಪ್ಪಿನಕಾಯಿ, ಹಪ್ಪಳ, ಅನ್ನ ಸಾಂಬಾರು, ತುಪ್ಪ, ಮಜ್ಜಿಗೆ, ತಿಳಿಸಾರು, ರಾತ್ರಿ ಅನ್ನ ಸಾಂಬಾರು, ಪಲ್ಯ ಇಲ್ಲಿ ಪ್ರಸಾದದ ರೂಪದಲ್ಲಿ ಪಡಿಬೋದು. ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲಿ ಪ್ರಸಾದ ಕೊಡ್ತಾನೆ ಇರ್ತಾರೆ. ನಾವೊಂದು ಜಸ್ಟ್ ಪ್ರಸಾದದ ಒಂದು ತುಣುಕು ನಾನು ಇಲ್ಲಿ ಕ್ಲಿಪ್ ಹಾಕಿದ್ದೀನಿ, ಬನ್ನಿ. ಬೆಳಗ್ಗೆ ಟಿಫನ್ಗೆ ಪ್ರಸಾದ ತಗೋತಾ ಇರೋದಿದ್ದು ಹೆಸರುಬೇಳೆ ಪಾಯಸ ಹಾಗೂ ಪಲಾವು. ತುಂಬಾ ರುಚಿಯಾಗಿ ಶುಚಿಯಾಗಿ ಇದೆ, ತುಂಬ ನೀಟಾಗಿದೆ. ದೇವಸ್ಥಾನ ಕೂಡ ತುಂಬ ವಿಶಾಲವಾಗಿರೋದ್ರಿಂದ ಒಂದು ಪಾಸಿಟಿವ್ ವೈಬ್ರೇಷನ್, ನಮ್ಗೆ ಏನೇನು ಚಿಂತೆ ಇರುತ್ತೋ ಹೊರಗಡೆ ಎಲ್ಲನೂ ಮೈಂಡಿಂದ ಹೋಗಿ ತುಂಬ ಖುಷಿಯಾಗುತ್ತೆ. ಒಂದು ಸಾರಿ ನೀವು ಹೋಗಿ ಬನ್ನಿ. ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನ ತುಂಬ ರಶ್ ಇರುತ್ತೆ. ಹಾಗೂ ಬಸವಣ್ಣನ ಹತ್ರ ಆಶೀರ್ವಾದ ಪಡಿಬೇಕಾದ್ರೆ ಹುಣ್ಣಿಮೆ ಅಮಾವಾಸ್ಯೆ ದಿನ ಹೋಗಲೇಬೇಕಾಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching. Bye.